ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಒಂದು ಘಟನೆ ಆಗಿತ್ತು. ನಮ್ಮ ಹಿಂದೂಗಳ ಆರಾಧ್ಯ ದೈವ ಆಗಿರ್ತಕ್ಕಂಥ ಗಣಪತಿ ಪ್ರತಿಮೆ ಭಗ್ನಗೊಳಿಸ್ಬೇಕನ್ನೋ ಉದ್ದೇಶದಿಂದ ಅದು ಯಾವ ಇರ್ತಕ್ಕಂಥ ಗಾಜೆಯನ್ನು ಕಲ್ಲಿನ ಒಡೆದು ಪುಡಿ ಮಾಡಿದ್ರು. ಮತ್ತ ಅವಾಗ ನಾವು ನೋಡಿದಾಗ ಬಂದು ಕಂಪ್ಲೇಂಟ್ ಕೊಟ್ಟಿದ್ವಿ, ಈ ತರ ಆಗಿದೆ ಮತ್ತೆ ಇದು ಮಾಡಿರ್ತ. ಆದ್ರೂ ಪೊಲೀಸರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಇದೀಗ ತಾನೇ ಎಸ್ ಪಿ ಸಾಹೇಬರು ಬಂದಿದ್ರು, ಪೊಲೀಸ್ ವರಿಷ್ಠಾಧಿಕಾರಿಗಳು. ನಿನ್ನೆ ಡಿ ಎಸ್ ಪಿ ಸಾಹೇಬರಿಗೂ ಮಾತಾಡಿದೆ, ಸಿ ಪಿ ಐ ಸಾಹೇಬರು ಇಮಿಡಿಯೇಟ್ ಹೇಳೋದಕ್ಕೂಲೆ ಸಿ ಸಿ ಟಿವಿ ಕ್ಯಾಮ್ರಾವನ್ನು ಆಲಿಸಿ ಅವರ ಆರೋಪಿಗಳ ಹೆಡಿಮುರಿ ಕಟ್ಟಿ ತಂದಿದ್ದಾರೆ. ಅದಕ್ಕೆ ಘಟನೆ ಆಗಲಾರ ಇಬ್ಬರು ಆರೋಪಿಗಳು ಸಿಕ್ಕಿದ್ದಾರೆ. ಇಬ್ರು ಅಫ್ಜಲ್ಪುರ್ ಟಕ್ಕೇದವರು. ಅಫ್ಜಲ್ಪುರ್ ಟಕ್ಕೇದವ ಒಬ್ಬ ಜ ಸೋಯಲ್ ಜಮಾದಾರ್ ಅಂತ ಒಬ್ಬ, ಇನ್ನೊಬ್ಬ ಜುಬೇರ್ ಅಂತ ತಂದು ಇಬ್ರು ಆರೋಪಿ ಸಿಕ್ಕಿದ್ದಾರೆ. ಯಾಕಂದ್ರೆ ಅವ್ರ ಹಿನ್ನೆಲೆ ಏನು ಅನ್ನೋಕಿನ ಅವರು ಅಫ್ಜಲ್ ಪುರ್ ಟಕ್ಕೇದವ್ರೆ ಅದಾರ, ಮತ್ತ ಅವರು ಸಂಸ್ಕೃತಿನೇ ಹೊಂದವ್ರು ಅವ್ರು. ಯಾಕಂದ್ರೆ ಹಿಂದಕ್ಕೆ ಅವ್ರು ಅಫ್ಜಲ್ ಖಾನನ್ನ ಮಕ್ಕಳಗತ್ಲೆ ಮಾಡ್ಕೋತ ಕೂತ್ರ ನಾವು ಶಿವಾಜಿ ಮಹಾರಾಜ ವಂಶಸ್ಥದಿವಿ. ನಾವು ಶಿವಾಜಿ ಮಹಾರಾಜ, ಮಹಾರಾಣಾ ಪ್ರತಾಪ, ಕಿತ್ತೂರು ರಾಣಿ ಚೆನ್ನಮ್ಮ, ಲಕ್ಷ್ಮೀಬಾಯಿ ಅವ್ರ ವಂಶಸ್ಥರದಿವಿ. ನಮ್ಮ ಪೂರ್ವಜರು ಹೇಳ್ಯಾರ, ಶಸ್ತ್ರ ಶಸ್ತ್ರ ಎರಡು ವಿದ್ಯೆ ಕಳ್ಸ್ಯಾರ ನಮ್ಮಲ್ಲಿ. ಹಾ ಮತ್ತೆ ಬರೀ ನೀವು ಮೂರ್ತಿಗಳ ಜೋಡಿ ಯುದ್ಧ ಮಾಡ್ತಿದ್ರ ಅಟ ತಾಕತ್ತಿದ್ರ ಬರ್ರಿ ಮಕ್ಕಳೇ, ನಮ್ ಜೋಡಿನೇ ಬರಲ್ಲ. ಮತ್ತೆ ಹಾ ಬರೇ ಬಂದು ಅವ್ ಮಾತಾಡೋದಿಲ್ಲ, ಮೂರ್ತಿ ಕಲ್ಲು ಹೋಗದೆ ಇದು ಮಾಡದೆ ಯಾರು ಇರ್ಲಾರ್ದಾಗ ಮಾಡ್ಕೋತ ಕೂತ್ರ ಏನದ? ಹಿಂದೂಗಳು ತಾಳ್ಮೆದಿಂದ ಅದಾರ, ಎಲ್ಲಿ ತನ ತಾಳ್ಮೆದಿಂದ ಇರ್ತಾರ ತಾಳ್ಮೆದಿಂದ ಇರ್ತಾರ. ಮುಂದ ಅವ್ರು ರೊಚ್ಚಿಗೆ ಎದ್ರಪ್ಪ ಅಂತಂದ್ರೆ ಏನಾಗ್ತದ ಪರಿಸ್ಥಿತಿ ಗೊತ್ತದ. ಅವೆಲ್ಲ ಆಗಬಾರ್ದನ್ನೋ ಉದ್ದೇಶದಿಂದ ಪಾಪ ಎಲ್ಲಾರು ನಾವು ಶಾಂತಿ ಇರ್ತದೀವಿ. ಎಲ್ಲಿ ತನ ಶಾಂತಿ ಇರ್ತದೀವಿ ಶಾಂತಿ ಇರ್ತಿರ್ತೀವಿ. ನೀವು ಬರೇ ಪದೇ ಪದೇ ಇದು ಒಂದು ಸಲ ಕ್ಷಮೆ ಮಾಡ್ಬೋದು, ಪದೇ ಪದೇ ಅದೇ ಆಯ್ತಪ್ಪ ಅಂತಂದ್ರೆ ಇನ್ನು ನಾವು ಅದಕ್ಕೆ ತಕ್ಕ ಉತ್ತರ ಕೊಡಾಕ ತಯಾರಾಗಿರ್ತೀವಿ. ನಾವು ಏನ್ ಕೈಯಾಗ ಬಳಿ ತೊಳ್ಕೊಂಡ್ ಕೂತಿಲ್ಲ. ಮತ್ತೆ ಇದ್ರ ಉದ್ದೇಶ ಗೊತ್ತಾಗಬೇಕಾಗ್ಯದ. ಯಾಕಂದ್ರೆ ಇದು ಒಡೆದು ಆ ಗ್ಲಾಸ್ ಒಡೆದು ಕಿಶಿಂದ ಅದನ್ನ ಚಿತ್ರೀಕರಣ ಮಾಡ್ತಾನ ಮೊಬೈಲ್ದಾಗ. ಅದು ಮೊಬೈಲ್ ಯಾರಿಗೆ ಕಳ್ಸ್ಯಾನ ಇದೀಗ ತಾನೇ ನಾವು ಎಸ್ ಪಿ ಅವರಿಗೆ ದೂರು ಸಮೇತ ಎಫ್ ಐ ಆರ್ ದಾಖಲಿಸಿದ್ದೇವೆ ಮತ್ತು ದೂರು ಕೊಟ್ಟಿದ್ದೇವೆ. ಇದರ ಹಿನ್ನೆಲೆ ಯಾರೇ ಇರ್ಲಕ್ಕ ಅವ್ರಿಗೆ ಒಂದು ಎಚ್ಚರಿಕೆ ಗಂಟಿ. ಈ ದಿವ್ಸ ಏನಾಗ್ಯದ ಆಗ್ಯದ, ಇನ್ ಮ್ಯಾಗ ಮತ್ತೆ ಇದು ಚಾಲು ಮಾಡಿದ್ರಪ್ಪ ಅಂತಂದ್ರೆ ಈಗ ನಮ್ಮವ್ರು ಯಾರು ಸುಮ್ ಕುಂದ್ರುದಿಲ್ಲ, ಮತ್ತೆ ನಾವು ಚಾಲು ಮಾಡ್ಬೇಕಾಗ್ತದೆ. ಶಿಕ್ಷೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕಾನೂನು ಕ್ರಮ ಜರುಗಿಸ್ಬೇಕು. ಅಕಸ್ಮಾತ್ ಏನಾದ್ರು ಮತ್ತ ಕುಂದು ಕೊರತೆ ಆಯ್ತಪ್ಪ ಅಂದ್ರೆ ಈ ಬಿಜಾಪುರ ಜನತೆನೇ ನೋಡ್ಕೋತಾರೆ. ಈಗಾಗಲೇ ಅವ್ರ ಫೋಟೋಗಳು ವೈರಲ್ ಆಗ್ಯಾವ. ನಾಳೆ ಅವ್ರು ಬಿಜಾಪುರ್ನಾಗಲ್ಲ ಇಲ್ಲಿ ಎಲ್ಲಿ ತಿರುಗಾಡೋದು ಮುಷ್ಕಿಲ್ ಆಗ್ಬಿಡ್ತದ. ಅವ್ರ ಬರೇ ಮೂರ್ತಿಗಳ ಜೋಡಿ ಗ್ಲಾಸಿನ ಕಾಜ್ ಹೊಡೆದೆ ಇದು ಮಾಡಿದೆ ಯಾಕದ ಹಂಗ ತಿಂಡಿದ್ರ ಬರ ಬರಲ್ಲ. ಹಾ ಯಾರೇ ಹೇಳೋರು ಕೇಳೋರು ಇಲ್ಲನ. ಹಾ ಬಿಜಾಪುರ ಶಾಂತ ಅದ, ಎಲ್ಲಾರು ಅಣ್ಣತಮ್ಮರಗತ್ಲೆ ಅದು ಇರುದು ಬಿಟ್ಟು ಕಿಸಿಂದ ಇವು ಉಪಾಧ್ಯಾಪಿತನ ಮಾಡ್ಕೊಂಡಿದ್ರೆ ಹೆಂಗ?
ಗೊತ್ತಾಗ್ಬೇಕು. ಯಾಕಂದ್ರೆ ಇಲ್ಲಿ ಸಮಾಜದ ಎಲ್ಲಾ ಹಿರಿಯರು ಹೇಳ್ಬೇಕಾಗ್ತದ ಅವ್ರಿಗೆ. ಹಾ ಇಂಥ ದುಷ್ಕೃತ್ಯಕ್ಕೆ ಯಾರು ಅವ್ರಿಗೆ ಸಪೋರ್ಟ್ ಮಾಡಬಾರ್ದು. ಮತ್ತೆ ಯಾರೇ ಇರ್ಲಾಕ, ಇವತ್ತು ನಮ್ಮ ಸಮಾಜ ಇರ್ಲಿ, ಯಾರ ಸಮಾಜ, ಯಾರು ತಪ್ಪು ಮಾಡ್ತಾರ ಅವ್ರು ಶಿಕ್ಷಕ ಯಾರು ಇರ್ಬೇಕಾಗ್ತದ. ಹಿಂದೂಗಳು ಇವತ್ತು ಎಂಟು ದಿವ್ಸ ಶಾಂತ ಕೂತಾರಪ್ಪ ಅಂತಂದ್ರ ಏನ ಅವ್ರು ಕೈ ಕಟ್ಕೊಂಡ್ ಕೂತಿಲ್ಲ. ಅವ್ರ ಸಮಯ ಸಂದರ್ಭ ಬಂದಾಗ ಈಗ ದೇವಿ ದಸರಾ ಅದ, ದಸರಾ ದೇವಿ ಎದಕ್ಕ ಅಂದ್ರ ದೇವಿ ಕೈ ಎಲ್ಲಾ ಖಡ್ಗ ತ್ರಿಶೂಲ ಎಲ್ಲಾ ಇರ್ತಾವೆ. ಅವ ಒಂಬತ್ತು ದಿವಸ ಆದ ಕೂಡಲೇ ನವರಾತ್ರಿ ದುಷ್ಟರು ಸಂಹಾರ ಮಾಡೋದೇ ಇದು ನಮ್ಮ ಹಬ್ಬ. ಇದೇನದಲ್ಲ ಆಯುಧ ಪೂಜೆದ ಆಗ್ತಾವ, ಇದ್ರಾಗ ಎಲ್ಲಾ ಆಯುಧಗಳನ್ನೇ ಪೂಜೆ ಮಾಡ್ತಾರ ಎಲ್ಲಾ ಹಿಂದೂಗಳು. ದುಷ್ಟರು ಸಂಹಾರ ಮಾಡೋದೇ ಇದು ಹಿಂದೂಗಳ ಹಬ್ಬ. ಮತ್ತೆ ಇನ್ನು ದುಷ್ಟರನ್ನ ಸಂಹಾರ ಮಾಡಾಕ ಎಲ್ಲಾರು ಇಳಿಬೇಕಾಗ್ತದ.
ಇವತ್ತು ಏನು ನಿನ್ನೆ ಏನು ಘಟನೆ ಆಗ್ಯದ ಗಣಪತಿ ಚೌಕ್ನಲ್ಲಿ, ಆ ಘಟನೆಯನ್ನ ನಾವೆಲ್ಲ ಖಂಡಿಸಿ ನಿನ್ನೆ ಅಡಿಷನಲ್ ಎಸ್ ಪಿ ಅವರು, ಡಿ ಎಸ್ ಪಿ ಅವರು ಮತ್ತು ಸ್ಥಳ ಪರಿಶೀಲನೆ ಮಾಡಿ ಮುಂಜಾನೆ ಎಲ್ಲರೂ ಕೂಡಿ ಮಾತಾಡಿದ್ವಿ. ಮತ್ತು ಉಮೇಶ್ ಅವರು ನಾವು ಎಲ್ಲ ಸೇರಿ ಇವತ್ತೇನಾಗ್ಯದಂದ್ರ ನಗರದಲ್ಲಿ ಇಂತ ಯಾವುದೋ ಘಟನೆಗಳು ಆಗಿಲ್ಲ. ಅದು ಇದು ಮಾಡ್ಲಿಕ್ಕೆ ಕಾರಣ ಏನಪ್ಪಾ, ಯಾಕಂದ್ರೆ ನಿನ್ನೆ ನಾ ಸ್ಟೇಟ್ಮೆಂಟ್ ಕೊಡೋದ್ನಾಗ ಅದೇ, ಇದು ಯಾರ್ ಯಾರ್ ಮಾಡ್ಯಾರ, ಎದಕ್ ಮಾಡ್ಯಾರ, ಮೊದಲ ಒಂದು ಶೋಧನೆ ಆಗ್ಬೇಕಾ. ಸಿ ಸಿ ಕ್ಯಾಮ್ರಾ ಒಳಗೆ ಏನೈತಂತೆ ನೋಡ್ಕೊಂಡು ನಾವು ಸ್ಟೇಟ್ಮೆಂಟ್ ಕೊಡ್ಬೇಕಂತೇಳಿ ಅವರು ಯಾವ ಕಾರಣಕ್ಕೆ ಮಾಡ್ಯಾರ, ಎದಕ್ ಮಾಡ್ಯಾರ, ಅದು ಏನೋ ಪರಿಶೀಲನೆ ನಡೆದದ. ಮತ್ತ ಆರೋಪಿಗಳು ಎಷ್ಟು ಮೂರೇನ್ ನಾಲ್ಕು ಮಂದಿ ಅದಾರಂತ ಬಿತ್ತು. ಮತ್ತೆ ಈಗಾಗ್ಲೇ ಮೂರ್ ಮಂದಿ ಶಿಕಾರ ಅಂತ ಡಿ ಎಸ್ ಪಿ ಅವರು ಹೇಳಿದಾರ. ಇಬ್ರು ಇನ್ನ ಒಬ್ರು ಸಿಗ್ಬೇಕು. ಮತ್ತು ಇಂಥವು ಬಿಜಾಪುರ ನಗರ ಯಾಕಂದ್ರೆ ಶಾಂತಿಯಿಂದ ಅದ, ಏನು ಕಿರಿಕಿರಿ ಇಲ್ಲ, ಏನು ಇಲ್ಲ. ಇದು ಎದಕ್ ಆಗ್ಯದಪ್ಪ ಅಂದ್ರೆ ಕುಡಿದ ಅಮಲ್ನಲ್ಲಿ ಮಾಡ್ಯಾರ ಅಂತ ಬಲ್ಲ ಮೂಲದಿಂದ ಬಂದದ. ಅದಕ್ಕೆ ನಾವೆಲ್ಲ ಇದನ್ನ ಖಂಡಿಸ್ತೀವಿ. ಮುಂದೆ ಇಂಥ ಘಟನೆಗಳು ಆಗಬಾರ್ದು. ಮತ್ತೆ ಯಾರು ಆರೋಪಿ ಅದಾರ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕಾನೂನು ಕ್ರಮ ಜರುಗಿಸ್ಬೇಕು.
ಪೊಲೀಸರು
ಆ ಪೊಲೀಸರು ಮತ್ತೆ ಹೇಳಿದ ತಕ್ಷಣ ಇಮಿಡಿಯೇಟ್ಲಿ ಬಂದು ಸ್ಪಂದನೆ ಮಾಡಿ ಮತ್ತೆ ಆರೋಪಿನ ಕೂಡ ನಿನ್ನೆ ರಾತ್ರಿನೇ ಹಿಡ್ದಾರ. ಅದಕ್ಕೆ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳಿಗೂ ಇದು ಮಾಡ್ತೀವಿ. ಮತ್ತೆ ಅದೇ ರೀತಿ ಮತ್ತೆ ನಮ್ಮ ಶಾಸಕರು ಕೂಡ ಫೋನ್ ಹಚ್ಚಿ ಡಿ ಎಸ್ ಪಿ ಕೂಡ, ಅಡಿಷನಲ್ ಎಸ್ ಪಿ, ಎಸ್ ಪಿ ಕೂಡ ಮಾತಾಡಿದ್ರು. ಯಾಕಂದ್ರೆ ನಾ ಫೋನ್ ಹಚ್ಚಿ ಮಾತಾಡಿದೆ, ಅವರು ಕೂಡ ಮಾತಾಡಿದ್ರ. ಕೂಡಲೇ ಕ್ರಮ ಜರುಗಿಸ್ಯಾರ. ಅದಕ್ಕೆ ಮುಂದೆ ಇಂಥ ಘಟನೆ ಆಗಲಾರ್ದಂಗ ಅವು ಎಚ್ಚರ ವಹಿಸ್ಬೇಕು. ಮತ್ ನಾವೆಲ್ಲ ಕಮಿಟಿಯವ್ರು ನಾವು ಕೂಡ ಅದೀವಿ. ಅದಕ್ಕೆ ಮುಂದಿನ ಕ್ರಮ ಏನ್ ಜರುಗಿಸ್ತಾ ನಾವೆಲ್ಲರೂ ಕೂಡಿ ಅದಕ್ಕೆ ಇದು ಮಾಡ್ತೀವಿ. ನಾ ರಾಜೇಶ್ ದೇವಗಿರಿ, ಮಾಜಿ ಉಪಮಹಾಪೌರ, ದೇವಗಿರಿ, ಬಿಜಾಪುರ.
ಗಣಪತಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.